ನಮ್ದೆಲ್ಲ ಬೇಸಿಕಲಿ ನಾವೆಲ್ಲ ಸಿಂಗಾನೂರು ಅಂದ್ರೆ ಆ ಸಿಂಗಾನಲ್ಲೂರಲ್ಲಿ rajkumar ಹೆಸರಿಗೆ ಅಲ್ಲಿ ಏನಾದ್ರು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಎಲ್ಲ ಆ್ಯಕ್ಟ್ ಮಾಡ್ತಾ ಇದೀವಿ, ಪ್ರೊಡಕ್ಷನ್ ಮಾಡಬೇಕು ಅಂತ ನಮ್ಮ ಅಕ್ಕನ ತಲೆಯಲ್ಲಿ ಬರೋದು. ಕಾಳಿದಾಸ ಟೈಮ್ನಲ್ಲಿ ವಿಕ್ರಮ್ ಶ್ರೀನಿವಾಸ ನಮ್ಗೆ 6 ಲಕ್ಷ ಕೊಟ್ಟಿದ್ರು. ಏನಪ್ಪ rajkumar ಅಷ್ಟು ಕೆಂಪಿದ್ದಾರೆ, ನಮ್ಮ ಅಕ್ಕ ಕಪ್ಪು, ಇಂದ ಸಾಮ್ರಾಜ್ಯ ಕಟ್ಟಿಲ್ಲ ನಮ್ಮ ಅಕ್ಕ, ನಮ್ಮ ನೈಟ್ ಮಾಡೋಕ್ಕಾಗಲ್ಲ ಅಂತ ಎಲ್ಲರಿಗೆ ಕಲಾವಿದರೆಲ್ಲ ಕೇಳ್ತಾರೆ, ಕನ್ನಡ ಕಲಾವಿದರೆಲ್ಲ ಕೇಳ್ಕೊತಾರೆ. ಆವಾಗ rajkumar ಕಡೆಯಿಂದ ಶುರುವಾಗುತ್ತೆ. ನೆಕ್ಸ್ಟ್ ಡೇಯಿಂದ ಎಲ್ಲರಿಗೂ ಒಂದೇ ಊಟ. ಅದು ಎಲ್ಲ ಕಡೆ ಗೊತ್ತಾಗ್ಬಿಡಿ. ಶಿವಾಜಿ ಗಣೇಶ್, mgr ಎಂದ ಮಾತು ಇಟ್ಟಾಂಗೋ ತಮಿಳ್ನಾಡಲ್ಲಿ ಇದ್ರೂ ಕೂಡ ಅಷ್ಟು ಗೌರವ ಕೊಡೋರು rajkumar, Shivaji Ganesh, mgr. ನಾನು ತಮಿಳ್ ಪಿಕ್ಚರ್ ಮಾಡೋಣ, ತಮಿಳ್ ಪಿಕ್ಚರಲ್ಲಿ ಬಿಚ್ಚಿ ಬಿಟ್ಟಿದ್ದೇನೆ, ಪಂಚ ಕಟ್ಕೊಂಡಿದ್ದೇನೆ, ಸುರಿದ್ದಾನೆ, ಎಲ್ಲ ಬರೀ 100 ರೂಪಾಯಿ ನೋಟು.
ಸರ್, ನೀವು ಸಂಬಂಧ ಅಂತ ಹೇಳಿದ್ರಲ್ಲ, rajkumar ಅವ್ರ ತಂದೆಯವರು ನಿಮ್ಗೆ ಮಾವ ಆಗ್ಬೇಕು ಅಂತ, ಯಾವ ತರ ಸಂಬಂಧ ಸರ್?
ಸರ್, ನಮ್ಮ ತಂದೆಯ ಸೋದರತ್ತೆ ಮಗನ ಮಗ. ನಾವೆಲ್ಲ ಸಿಂಗಾನಲ್ಲೂರು, ನಮ್ದೆಲ್ಲ ಬೇಸಿಕಲಿ ನಾವೆಲ್ಲ ಸಿಂಗಾನಲ್ಲೂರು ಅಂದ್ರೆ ನಮ್ಮ ತಂದೆ, ನಮ್ಮ ತಾತ ಎಲ್ಲ ಸಿಂಗಾನಲ್ಲೂರು. ನಮ್ಮ ತಾತ ಇದಾರಲ್ಲ, ನಮ್ಮ ತಾತ, ನಮ್ಮ ತಾತ ಬಂದು rajkumar ಅವರ ತಾತ, rajkumar ತಂದೆ ತಂಗಿ ಮಗ.
ನಿಮ್ಮ ತಾತ,
ನಿಮಗೆಲ್ಲ ಸಂಬಂಧನಲ್ಲಿ ಸಿಂಗಾನಲ್ಲೂರಲ್ಲಿ ಇವತ್ತು ಮನೆ ಇದೆ, ನಮ್ಮ ಮನೆಯೂ ಇದೆ, ಅವ್ರ ಮನೆಯೂ ಇದೆ ಸಿಂಗಾನಲ್ಲೂರು.
ಅದೇ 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 ಅದಕ್ಕೆ. ಸಿಂಗನಲ್ಲೂರಲ್ಲಿ.
ಮೊನ್ನೆ ಯಾವುದೋ ಮುರಳಿ ಹೋಗಿದ್ದ, ಸೊ ಅಲ್ಲಿ ಹೋದಾಗ ನೋಡ್ಕೊಂಡಿದ್ದೆ, ನಮ್ಮ ಮನೆ ಕಣೋ ಅಂತ ಹೇಳಿದೆ, ಅಲ್ಲಿ ಕೂತಿದ್ದು ಬಂದಿದ್ದಾನೆ, ಯಾರೋ ಇದ್ದಾರೆ, ಅದೆಲ್ಲ ಆಗೋಯ್ತಲ್ಲ.
ಓಕೆ.
ಅದು ಕಳೆದಾಗ ದಂತ ಕಥೆಗಳು ಅದೆಲ್ಲ ಒಂದು ಎಳೆದೋಯ್ತದೆಲ್ಲ. ಅಂದರೆ ಇಲ್ಲಿ ಕೂಡ ರಾಜ ಅಲ್ಲಿ ಅನೂರು MLA ಅವರು ಏನೋ ಒಂದು ಮಾಡಬೇಕು ಮಾಡ್ತಾರೆ. ಮೊನ್ನೆ Anur MLA Jayachandra ಏನೋ ಒಳ್ಳೆ ಮನುಷ್ಯ ಆತ, ಬಂದಿದ್ರು ಇಲ್ಲಿ ಆಫೀಸ್ಗೆ, chinnegowda ಸಿಂಗಾನ ಏನಾದ್ರು ಮಾಡಬೇಕಲ್ಲ ಅಂತ.
ಹಾ.
ಆಯ್ತು ಸರ್, ನೀವೇನು ಹೇಳಿ ಮಾಡೋಣ ಅಂತ. ಅದಕ್ಕೋಸ್ಕರ ಬನ್ನಿ ನೀವು ಡಿಸ್ಕಸ್ ಮಾಡಬೇಕು ಅಂತ ಹೇಳಿದರೆ, ಆ ಸಿಂಗಾನಲ್ಲೂರಲ್ಲಿ rajkumar ಹೆಸರಿಗೆ ಅವ್ರ ಊರಾದ್ರಿಂದ ಅಲ್ಲಿ ಏನಾದ್ರು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಅದರಿಂದ ಕಾಲ ಕೂಡಿ ಬರಬೇಕು. ಕಾಲ ಕೂಡಿ ಬಂದಾಗ ಖಂಡಿತ ಸಿಂಗಾನಲ್ಲೂರಲ್ಲಿ ಏನೋ ಒಂದು ಮಾನ್ಯುಮೆಂಟ್ ಮಾಡ್ತಾರೆ ನಮ್ಮ ಅನೂರು MLA ಸಾಹೇಬರು.
ಸಿಂಗನಲ್ಲೂರು ಎಷ್ಟು ದೂರ ಸರ್ ಇಲ್ಲಿ ಗಾಜನೂರಿಗೂ ಸಿಂಗನಲ್ಲೂರು?
ಗಾಜ್ನವ್ರು ಬಂದು ಚಾಮರಾಜನಗರ ಜಿಲ್ಲೆ, ಈ ಸಿಂಗಾನಲ್ಲೂರು ಕೊಳ್ಳೇಗಾಲ.
ಹಾ, ಸಿಂಗನಲ್ಲೂರು.
ಅಂದರೆ rajkumar ಅವರ ತಾಯಿ ಊರು ಗಾಜನೂರು, ಸಿಂಗಾನಲ್ಲೂರು.
ಗಾಜನೂರು, ತಂದೆಯವರು ಸಿಂಗನಲ್ಲೂರು.
ಅವ್ರು ಬಂದು ಉಳಿದಿದ್ದು ಹೆಚ್ಚು ಗಾಜನೂರಲ್ಲಿ.
ಗಾಜನೂರಲ್ಲಿ.
ತಾಯಿ ಊರಿಗೆ ಬಂದು.
ಆಮೇಲೆ ಗಾಜು ಏನೋ ನಡ್ಕೊಂಡು ಹೋಗ್ತದೆ ಜೀವನ.
ಹೌದು ಸರ್. ಸರ್, ನೀವು ಆಗಲೇ ಪ್ರೊಡಕ್ಷನ್ ಬಗ್ಗೆ ಹೇಳ್ತಿದ್ರಿ, 80ನೇ ಇಸ್ವಿಯಲ್ಲಿ ಪ್ರೊಡಕ್ಷನ್ ಶುರು ಮಾಡಿದ್ರಿ ಅಂತ. ಆಗ್ಲೇ ಬಂದ್ ಕೂತಾಗ ಒಂದ್ ಮಾತು ಹೇಳಿದ್ರಿ, 74ರಲ್ಲೇ ಪ್ರೊಡಕ್ಷನ್ ಶುರು ಮಾಡಿ.
ಶ್ರೀನಿವಾಸ್ ಕಲ್ಯಾಣ ಮಾಡಿದ್ವಿ ಆವಾಗ.
ಪಾಲ್ಗಡಲ ಕಡೆವಾಗ ನೀ ಜನಿಸಿದಂತೆ.
ಯಾಕೆ ಮಾಡಿದ್ರು ನಮ್ಮ ಅಕ್ಕ ಅವಾಗ ಅಂತಂದ್ರೆ, ಸಿನಿಮಾ ತೆಗೆದೇ ಈಗ ಮಾಡ್ತಾ ಇದ್ರಿ, ಎಲ್ಲ ಆಕ್ಟ್ ಮಾಡ್ತಾ ಇದೀವಿ, ಪ್ರೊಡಕ್ಷನ್ ಮಾಡಬೇಕು ಅಂತ ನಮ್ಮ ಅಕ್ಕನ ತಲೆಯಲ್ಲಿ ಬರುತ್ತೆ.
ಆಗ.
ಆವಾಗ ಏನ್ ಮಾಡ್ದ ನಮ್ಮ ತಮ್ಮ ಶ್ರೀನಿವಾಸ, ನಮ್ಮ ಶ್ರೀನಿವಾಸ ಅವನು ಅಲ್ಲೇ ಇದ್ದ, ಮೆಡ್ರಾಸಲ್ಲೇ ಇದ್ದ ಅವನು.
ಓಕೆ ಓಕೆ
ಇಲ್ಲಿ ಓದಲ್ಲ ಅಂದ್ಬಿಟ್ಟು ನಮ್ಮ ಅಕ್ಕ ಕರ್ಕೊಂಡು ಹೋಗ್ಬಿಟ್ರು ಅವನ್ನ ಅಲ್ಲಿ ಮದ್ರಾಸ್ಗೆ. ಶ್ರೀನಿವಾಸ್ ಮದ್ರಾಸಲ್ಲೇ ಇದ್ದ. ಆವಾಗ ಪ್ರೊಡಕ್ಷನ್ ಮಾಡು, ಶ್ರೀನಿವಾಸ ಆರ್ಟ್ ಪ್ರೊಡಕ್ಷನ್ಸ್ ಅಂತ ಮಾಡಿ. ಆವಾಗ ಯಾರು ಕೂತ್ಕೋಬೇಕು? chinnegowda ಶ್ರೀನಿವಾಸ ಇಬ್ಬರು ಕೂತ್ಕೊಳ್ಳಿ, ಇಬ್ಬರು ಹೆಸರು ಮಾಡೋಣ, ನಮ್ಮ ಹೆಸರು ಮಾಡು. ಆವಾಗ 74ರಲ್ಲೇ ಮಾಡಿದ್ದದು ಶ್ರೀನಿವಾಸ ಕಲ್ಯಾಣ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಆಮೇಲೆ ಮನೆ ಪ್ರೊಡಕ್ಷನ್ಸ್ ಅವರು ಮಾಡಿಕೊಂಡ್ರು, ನಾವು ಮಾಡಿದ್ವಿ. ನನ್ನ ತಮ್ಮನೂ ಇಲ್ಲದೆ ಇರ್ತಿದ್ದ. ಯಾಕೋ ಬೆಳಕಿತ್ತು, ಅದೆಲ್ಲ ಇತಿಹಾಸ.
ಹ್ಮ್ ಹ್ಮ್
ಈಗ ಆ ಥರ ಇಲ್ಲ, ಮಾಡೋಕ್ಕಾಗಲ್ಲ ಈಗ. ಈಗ ಬಿಡಿ, ಅವಾಗೆಲ್ಲ ಆಗ rajkumar ಕೊಡ್ತಿದ್ದೆಲ್ಲ ನಿಮ್ಗೆ ಎಷ್ಟು ಕೊಡ್ತಿದ್ರು ನಿಮಗೆ ಗೊತ್ತಿದೆ.
ಹೌದು.
ಈಗ ಕೋಟಿಗಟ್ಟಲೆ. ಆಮೇಲೆ ಕಾಳಿದಾಸ ಟೈಮ್ನಲ್ಲಿ ವಿಕ್ರಮ್ ಶ್ರೀನಿವಾಸ ನಮ್ಗೆ 6 ಲಕ್ಷ ಕೊಟ್ಟಿದ್ರು. ಗಂಧದ ಗುಡಿ ಪಿಕ್ಚರ್ ಮಾಡಿದಾಗ 60,000 70,000 ಅಷ್ಟೇ ಕೊಟ್ಟಿದ್ದ.
ಹ್ಮ್ ಹ್ಮ್
ಅಂದರೆ ಎಲ್ಲ ಆ ಕಾಲ ಆಗೋಯ್ತದು. ಈಗ ಏನೋ ನಡ್ಕೊಂಡು ಹೋಗ್ತಾಯಿದೆ ಜೀವನ.
ಓಕೆ.
ನೀವು ಕೇಳ್ತಾ ಇದ್ರಿ, ನಾವು ಹೇಳ್ತಾ ಇದ್ದೀವಿ. ನಾನು ಹೇಳಿ ವಿಷಯಗಳಲ್ಲಿ ಯಾವುದು ಉತ್ಪ್ರೇಕ್ಷೆ ಇಲ್ಲ, ನೈಜ ಘಟನೆಗಳನ್ನು ಮಾತ್ರ ಹೇಳಿದ್ದೀನಿ ನಾನು.
ಹ್ಮ್ ಹ್ಮ್
ಯಾಕಂದರೆ ಮದುವೆ ಆದಾಗ ನಂಜನಗೂಡಲ್ಲಿ ಮದುವೆ ಆಗುತ್ತೆ. ಮದುವೆ ಸಾಲಿಗ್ರಾಮಕ್ಕೆ ಹೋಗ್ಬೇಕು. ಸಾಲಿಗ್ರಾಮಕ್ಕೆ ಹೋಗೋಕ್ಕೆ ಅಲ್ಲಿ ಬಸ್ ಇಲ್ಲ. ವಿಜಯಲಕ್ಷ್ಮಿ ಬಸ್ ಮೈಸೂರಿಂದ ಸಾಲಿಗ್ರಾಮಕ್ಕೆ ಹೋಗ್ಬೇಕು, ಅದು ಹೊರ್ಟೋಗ್ಬಿಟ್ಟಿತ್ತು. ನಂಜನಗೂಡಿಂದ ಬಂದ್ವಿ. ಆ ಟ್ರೈನಲ್ಲಿ ಹೋಗಿ ಹೊಸಗ್ರಹದಲ್ಲಿ ಇಳಿದು ರೈಲ್ವೆ ಸ್ಟೇಷನ್ ನಿಂತು ಅಲ್ಲಿಂದ 9 ಕಿಲೋಮೀಟ್ರು, 9 ಮೈಲ್ ಅಲ್ಲಿಂದ ಗಾಡಿಯಲ್ಲೇ ಹೋಗಿ ಸಾಲಿಗ್ರಾಮಕ್ಕೆ ಸೇರಿದ್ವಿ. ಇವೆಲ್ಲ ಇತಿಹಾಸ ಅವೆಲ್ಲ.
ಹ್ಮ್
ಈಗ ಬಿಡಿ, ಇವತ್ತಿನ ಹೇಳ್ಬೋದು ನಾವು. ನಾವು ಹಾಗೆ ಹೀಗೆ ನಾನು ಹೇಳೋಕ್ಕೋಲ್ಲ, ಇರೋದು ನೈಜಾಂಶ ಸತ್ಯವನ್ನೇ ಹೇಳೋದು ನಾವು.
ಹ್ಮ್
ನಾವು ಹಿಂದೆ ಆಗಿದ್ವಿ, ಆ ಥರ ಇದ್ವಿ, ಈಗ ಭಗವಂತ ಕೊಟ್ಟ ನಡ್ಕೊಂಡು ಹೋಗ್ತಾ ಇದೆ, ಚೆನ್ನಾಗಿದ್ದೀವಿ ಎಲ್ಲರೂ.
ಹ್ಮ್
ಕೂಡ ನಮ್ಮ ಅಕ್ಕ ಭಾವನ ಆಶೀರ್ವಾದ, ಅದನ್ನು ಯಾರು ಮರೆಯಾಗಿಲ್ಲ.
Parvathamma ಅವ್ರು ಏನು ಓದಿದ್ರು ಆಕ್ಚುಲ್ ಆಗಿ?
SSLC ಓದ್ತಾ ಇದ್ರು.
SSLC ಓದಿದ್ರು, ಅದೆಲ್ಲ ಅಲ್ಲಿಗೆ ಲಾಸ್ಟ್ ಮೆಟ್ರಿಕ್.
ಸಾಲಿಗ್ರಾಮ ಓದ್ತಾ ಇದ್ರು ಅವರು ಮದುವೆ ಆದಾಗ.
ಮದ್ವೆ ಆದಾಗ.
ಆವಾಗ ಬಂದು ಹೇಳುದು, ನಾವು ಅದೇನು ಭಗವಂತ ನಿಯಮ ಅದಷ್ಟೇ, ಭಗವಂತ ಮಾಡೋ ನಿಯಮ. ಎಲ್ಲ ಹೇಳೋರು, ಏನಪ್ಪ rajkumar ಅಷ್ಟು ಕೆಂಪಿದ್ದಾರೆ, ನಮ್ಮ ಅಕ್ಕ ಕಪ್ಪು, ಮದುವೆ ಆಗ್ಬಿಟ್ರಲ್ಲ, ಎಲ್ಲಿ ಎಳ್ಳಿಗೂ ಅಕ್ಕಿಗೂ ಬೆರೆಸ್ದಂಗೆ ಆಯಿತು.
ಕರೆಕ್ಟ್. ಹ್ಮ್
ಹಾಗೆ ನಮ್ಮ ಅಕ್ಕ ಹಾಗೆ ಜಬಾಯಿಸ್, ನಮ್ಮ ಅಕ್ಕ ಎಂತ ಸಾಮ್ರಾಜ್ಯ ಕಟ್ಟಿಲ್ಲ ನಮ್ಮ ಅಕ್ಕ.
ಹೌದು ಹೌದು.
ಹುಡುಗಾಟದ ಮದ್ರಾಸಲ್ಲಿ ಆ ಇದರಲ್ಲಿ ಅಯ್ಯಪ್ಪ ಬಹಳ. rajkumar ಹಾಗೆ ಬಂದರು, parvathamma ಹಾಗೆ ಬಂದರು.
ಹಾಗೆಲ್ಲ ಮದ್ರಾಸಲ್ಲಿ ಬೆಳಗ್ಗೆ ಡೇ ಟೈಮ್ ಶೂಟಿಂಗ್ ಕೊಡ್ತಿರ್ಲಿಲ್ಲ, ನೈಟ್ ಟೈಮ್ ಕೊಡ್ತೀವಿ ಶೂಟಿಂಗ್.
ಕರೆಕ್ಟ್.
ಆಮೇಲೆ ಒಂದು ಸಾರಿ ಯಾವುದೋ ವಿಷಯಕ್ಕೆ ಬಂದಾಗ MGR, N T Ramarao, ಶಿವಾಜಿಗಳೆಲ್ಲ ಅವಾಗ ಏನು ಮಾಡ್ತಾರೆ, ಸ್ವಲ್ಪ ಒಂದು ಸಂದರ್ಭ ಬಂದಾಗ ನಾವು ಡೇಟ್ ನಮಗೂ ಕೊಡಬೇಕು, ಕೊಡಿ, ನಮ್ಮ ನೈಟ್ ಟೈಮ್ ಮಾಡೋಕ್ಕಾಗಲ್ಲ ಅಂತ ಎಲ್ಲರಿಗೆ ಕಲಾವಿದರೆಲ್ಲ ಕೇಳ್ತಾರೆ, ಕನ್ನಡ ಕಲಾವಿದರೆಲ್ಲ ಕೇಳ್ಕೊತಾರೆ. ಆವಾಗ rajkumar ಕಡೆಯಿಂದ ಶುರುವಾಗುತ್ತೆ. ಆ ಮೊದಲು ಇನ್ನೊಂದು ಏನಪ್ಪ ಅಂದ್ರೆ ಭಾಳ ವಿಶೇಷವಾಗಿ ಅಲ್ಲಿ ವರ್ಕರ್ಸ್ಗೆಲ್ಲ ಊಟ ಕೊಡ್ತಿರ್ಲಿಲ್ಲ, ಪ್ಯಾಕೆಟ್ ಕೊಟ್ಬಿಡೋದು, ಚಿತ್ರಾನ್ನ ಮೊಸರನ್ನ ಪ್ಯಾಕೆಟ್. ಹೀರೋಗಳಿಗೆ ಮಾತ್ರ ಕ್ಯಾರಿಯರ್ ಬರೋದು, ಹೀರೋಗಳಿಗೆ ಅವರು ರೂಮಕ್ಕೆ ಊಟ ಮಾಡ್ಕೊಳ್ಳೋದು ಎಲ್ಲ. ಒಂದು ದಿವಸ rajkumar ಗೋಲ್ಡನ್ ಸ್ಟುಡಿಯೋದಲ್ಲಿ ಬ್ರೇಕ್ ಆಗುತ್ತೆ, ಊಟಕ್ಕೆ ಹೋಗ್ಬೇಕು. ಅವರು ಊಟಕ್ಕೆ ಮದ್ರಾಸ್ ಬಿಸಿಲಲ್ವ, ಆಚೆ ಬರ್ತಾರೆ, ಮರದ ಕೆಳಗೆಲ್ಲ ಕೂತಿರ್ತಾರೆ ವರ್ಕರ್ಸು.
ಹೌದು.
ಏ ಎಲ್ಲಿ ಹಿಂಗೆ ಒಕ್ಕರ್ನರಿಗೆಲ್ಲ ಅಣ್ಣ ಸಾಪಾಡೋಣ, ಹಾಂ ಸಾಪಾಡು, ಎಲ್ಲ ಪ್ಯಾಕೆಟ್ ಕೊಡ್ತಾರೆ, ಮೊಸರನ್ನದ ಚಿತ್ರಾನ್ನ ಪ್ಯಾಕೆಟ್, ಎಣ್ಣೆ ಇದೆ ಸಾಪಾಡೋಣ. ಅಲ್ಲಿ ರೂಮ್ ಬರ್ತಾರೆ, ಕ್ಯಾರಿಯರ್ ಇರುತ್ತೆ, ಇದೇನು ಅಯ್ಯೋ ಎಂಗಳಿಗೆಲ್ಲ ಇದು ಪ್ರಿಯಣ್ಣ, ವೇಲಕಾರಿಗೆಲ್ಲ ಇದನ್ನ ಕೊಡ್ತಾರೆ, ಹೀರೋ ಮಟ್ಟಿಗೆ ಕ್ಯಾರಿಯರ್ ಇರುತ್ತೆ. ಓ ಸರಿ, ಅದು ಆಚೆ ಬಂದ್ಬಿಟ್ಟು ಅವರೆಲ್ಲ ಕೂತ್ಕೋತಾರೆ ವರ್ಕರ್ಸ್ ಜೊತೆ ಒಳಗೆ. ಹುಡುಗ ಹೆಂಗೆ ಅಣ್ಣ உங்களுக்கு ರೂಮ್ಲೇ வச்சிருக்கா, ನೋ ಇವ್ರು ಎನ್ನ ಸಾಪಾಡಿದ್ರು ಅದಕ್ಕೂ ನಾನೇ ಸಾಪಾಡು, ಅದು ವಾಂಡ ಅಂಗ್ಳಕ್ಕೆ, ಅದು ವಾಂಡ ಅದು. ಅವಾಗ ಹೋಗಿ ಹೇಳ್ತಾರೆ, ಪ್ರೊಡ್ಯೂಸರ್ ಹೋಗಿ ಹೇಳ್ತಾರೆ, ಏನ ಸರ್ ಇದು ಮಾಡು, ಅವರು ಅವ್ರ ತಾನೇ ಕೆಲಸ ಮಾಡ್ತಾರೆ, ಅವ್ರು ಕೆಲಸ ಮಾಡೋದು ತಾನೇ ನಾನು ಆ್ಯಕ್ಟ್ ಮಾಡೋಕ್ಕೆ ಅನುಕೂಲ ಆಗ್ತದೆ, ಅವ್ರು ಕೂಡ ನಮಗೆ ಬಿಡ ಇಲ್ಲ ಯಾಕೆ ಬೇಡ, ನಾಳೆ ಅವತ್ತಿನ ನೆಕ್ಸ್ಟ್ ಡೇಯಿಂದ ಎಲ್ಲರಿಗೂ ಒಂದೇ ಊಟ. ಅದು ಎಲ್ಲ ಕಡೆ ಗೊತ್ತಾಗ್ಬಿಡು, ಶಿವಾಜಿ ಗಣೇಶ್, MGR இந்த மாதிரி பண்ணிட்டாங்கோ, ಕನ್ನ ನಡಿಗಾರ rajkumar இந்த மாதிரி பண்ணிட்டாங்கோ, இந்த மாதிரி பண்ணிட்டாங்கೋ ಅಂತ. MGR, Shivaji Ganesh ಎಲ್ಲರೂ ಶುರು ಮಾಡ್ಕೋತಾರೆ ಎಲ್ಲರೂ. ಆವಾಗ rajkumarಗೆ ತಮಿಳ್ನಾಡಲ್ಲಿ ಇದ್ದರೂ ಕೂಡ ಅಷ್ಟು ಗೌರವ ಕೊಡೋರು rajkumar, Shivaji Ganesh, MGR. ಯಾಕಪ್ಪ ಅಂದರೆ rajkumar ಆ ಕಾಲದಲ್ಲಿ ಚಿನ್ನಪ್ಪ ದೇವರನ್ನು ಗೊತ್ತಿರಬೇಕು ನಿಮಗೆ. ಗೋವಾದಲ್ಲಿ ಸೀಡ್ ನೀನು ಆದಾಗ ಬಂದು ಕೇಳ್ತಾರೆ, ನನಗೆ ಸಿನಿಮಾ ಮಾಡಿಕೊಡು, ತಮಿಳಲ್ಲಿ ಮಾಡು ಬಾ ನೀನು ಅಂತ. ಬಂದು ಕನ್ನಡ ತಾಯಿ ನನಗೆ ಅನ್ನ ಕೊಟ್ಟಿದ್ದಾಳೆ, ಸಾಕು ನನಗೆ. ಆ ಚಿನ್ನಪ್ಪ ದೇವರು ಹೇಗಪ್ಪ ಅಂದರೆ ಮೈ ಮೇಲೆ ಬಟ್ಟೆ ಹಾಕ್ತಿರ್ಲಿಲ್ಲ, ಬರೀ ಅಜಾನ ಬಾವು, ಬರೀ ಮೈ ಮೇಲೊಂದು ಟವಲ್ಲು ಬಂದು ಕಟ್ಕೊಂಬಂದು ಮನೆಗೆ ಬಂದು ಬರ್ತಾರೆ. ಚಿನ್ನಪ್ಪ ದೇವರು ಬಂದರು ಅಂದಾಗ ಎಲ್ಲರೂ ಆಸೆಗ್ಗ ಕೂರಿಸ್ಕೊಂಡು ನಮ್ಮ ಅಕ್ಕ ಹತ್ರ ಮಾತಾಡ್ತಿರ್ತಾರೆ. ಅಮ್ಮ ಕಾಲ್ ಶೀಟ್ ತೊಗೊಂಡಂಗಳಿಗೆ, ಕಾಲ್ ಶೀಟ್ ತೊಗೊಂಡು ಪಿಕ್ಚರ್ rajkumar, ನಾನು ತಮಿಳ್ ಪಿಕ್ಚರ್ ಮಾಡೋಣ, ತಮಿಳ್ ಪಿಕ್ಚರಲ್ಲಿ. ಆಮೇಲೆ rajkumar ಅಂತ ಕೇಳಿ, ಇಲ್ಲ ನಾನು ತಮಿಳ ಪಣ್ಣ ಮಾಟ, ನನಗೆ ಕನ್ನಡದಲ್ಲಿ ಕನ್ನಡ ತಾಯಿ ಅನ್ನ ಕೊಟ್ಟರೆ ಹೊಟ್ಟೆ ತುಂಬ ಸಾಕು ನನಗೆ. ಓ ಎನ್ನಯ್ಯ ನೀ ಇದನ್ನ பேசுகிற ಡ್ರೆಸ್ಗಳು ಪೆನ್ನೆ ಬಿಚ್ಚಿಬಿಡ್ತೇನೆ, ಪಂಚ ಕಟ್ಕೊಂಡಿದ್ದೇನೆ, ಸುರಿದಾನೆ ಎಲ್ಲರೂ 100 100 ರೂಪಾಯಿ ನೋಟು, ಇದು ಎಷ್ಟು ನೋಟುಗಳು ಎಡ್ತ್ಕ ಎನ್ನ ಉಂಗಳಿಗೆ ವಾಂಡಾಣ ಅಂಗ್ಳಕ್ಕೆ.
ಹೆಂಗೆ ವಾಂಡ ನನ್ನ ಕನ್ನಡದಲ್ಲೇ ಪಡ್ರೆ ನಾನು ತಮಿಳು ಪಣ್ಣ ಮಾಟೆ ಅಂತ ಹೇಳಿ ಅವಾಗ ಹೇಳ್ತೀನಿ, ಎನ್ನೇ ನೀ ಪಣ ಒಂದಲ್ಲ ವಾಂಡ ಸೊಲ್ರಿ, ನೀದ rajkumar ನೀನು ನಲ್ಲ ಆಡು ಪೋಯ ಅಂದ್ಬಿಟ್ಟು ಹೋಗ್ತಾರೆ. ಹಾಗೆ ನೋಡಿ rajkumar ಅವರು ಇವತ್ತು, rajkumar ಇವತ್ತು ಆ ಡಿಸಿಷನ್ ತಗೊಳ್ದು ಹೋಗ್ಬಿಟ್ಟಿದ್ರೆ ಈ ಹೆಸರು ಇರ್ತಿರ್ಲಿಲ್ಲ ನಮಗೆ,
ಕಣ್ಣಲ್ಲಿ ನೀರು ಬರುತ್ತೆ ಸರಿ ಕತೆಗಳು ಕೇಳಿ. ಚಿತ್ರರಂಗಕ್ಕೂ ಹೆಸರು ಇರ್ತಿರ್ಲಿಲ್ಲ
ಅಲ್ವಾ? ದುಡ್ಡುಗೋಸ್ಕರ ಮಾಡಿದರೆ ಏನು ಬೇಕು ಮಾಡ್ಬೋದಾಗಿತ್ತು. ಬೇಡ ನನಗೆ, ನನ್ನ ಕನ್ನಡ ತಾಯಿ, ಕನ್ನಡ ರಾಜರಾಜೇಶ್ವರಿ ಅನ್ನ ಕೊಟ್ಟಿದ್ರು ಸಾಕು ನನಗೆ, ಹೊಟ್ಟೆ ಹಸ್ದೆ ತಿನ್ನೋದು ಇಷ್ಟೇ ತಾನೆ. ಹಾಗೆ rajkumar ಒಂದ ಎರಡಲ್ಲ ಸರ್, ಹೇಳ್ತಾ ಇದ್ರೆ ದಿನಗಟ್ಟಲೆ ಮುಗಿಯಲ್ಲ ಸರ್.
ಹ್ಮ್.
rajkumar ರಾಮಾಯಣನೇ, rajkumar ರಾಯಣ ಅಂತಲೇ ಹೇಳ್ಬೇಕಲ್ಲ.
ಹೌದು ಸರ್, 80ನೇ ಇಸ್ವಿಯಲ್ಲಿ ಪ್ರೊಡಕ್ಷನ್ ಬಗ್ಗೆ ಮಾತಾಡ್ತಿದ್ರಿ, ಪ್ರೊಡಕ್ಷನ್ ಶುರು ಮಾಡಿದ್ರ ಬಗ್ಗೆ. rajkumar ಅವರು 80ನೇ ಇಸ್ವಿಯಲ್ಲಿ ತುಂಬಾ ಉತ್ತುಂಗದ ಇದ್ದ ಕಾಲ. ಆದ್ರೂ ಅವರ ಸಿನಿಮಾಗಳಿಂದ ದುಡ್ಡು ಬರಲ್ಲ ಅಂತ ನಿರ್ಮಾಪಕರು ಹೇಳ್ತಿದ್ರಲ್ಲ, ಅದ್ರ ಬಗ್ಗೆ ಬಹಳಷ್ಟು ಟೀಕೆಗಳು ಈಗ ಕೇಳಿ ಬರುತ್ತೆ.
ಆ ಥರ ಟೀಕೆ ಬಂದ ಮೇಲೇ ನಾವು ಪ್ರೊಸೆಸ್ ಶುರು ಮಾಡಿದ್ವಿ.
ಅಲ್ಲ, ಅವ್ರು ನಿಜ ಯಾಕೆ ಸುಳ್ಳು ಹೇಳಿ?
ಯಾತಕ್ಕೆ ಅದು ಅದು ನಂಗೆ ಯಾತಿಗೆ ಬಂತು, ಎದಕ್ಕೆ ಅದು ನಮ್ಗೆ ಬೇಕಿಲ್ಲ.
ಹ್ಮ್.
ಈ ಥರ ವಾಯ್ಸ್ ಬಂತು, ಬಂದ ತಕ್ಷಣ ಬೇಡ ಅಂದ್ರೆ ಡಿಸಿಷನ್ ತಗೊಂಡ್ವಿ ನಾವು, ನಮ್ಮ ಅಕ್ಕ ನಾವು ಮಾಡೋಣ ಅಂತ.
ಹ್ಮ್. ಅಷ್ಟೇ,
ಯಾರಂದ್ರು ಯಾರ ಹೆಸರು ಹೇಳಿದ್ರು ಯಾರ ಹೆಸರು ಹೇಳೋದು ಬೇಕಿಲ್ಲ.
ಇನ್ನೊಬ್ರಿಗೆ ನಷ್ಟ ಆಗೋದು ಬೇಡ,
ಈಗ ಯಾರು ಹೇಳಿದವರು ಇಲ್ಲ, ಕೇಳಿದವರು ಇಲ್ಲ, ಯಾರೂ ಇಲ್ಲ ಇವಾಗ.
ಹ್ಮ್.
ಅದು ಯಾಕೆ ಬೇಕು, ಬೇಡ ನಾವೇ ಮಾಡೋಣ ಬಿಡಿ ಅಂತೇಳಿ ನಾವು ಮಾಡಿದ್ವಿ ಅಷ್ಟೇ. ಆ ಥರ ಹೇಳ್ಬೇಕೇ ಪುನಃ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಈಗ ಅವ್ರ ಹೆಸರೆಲ್ಲ ಹೇಳಿ ಅದೆಲ್ಲ ನಮ್ಗೆ ಯಾಕೆ ಬೇಕು?
ಓಕೆ. ಓಕೆ.
ಭಗವಂತ ಕೊಟ್ಟ, ಭಗವಂತ ತಗೊಂಡು ಎಲ್ಲ ಶ್ರೀನಿವಾಸನ ಸೇರ್ಕೊಳ್ಳಿ.
ದಯೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, dailymadhyama ಈ ಒಂದು ಚಾನಲಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲ್ನಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು dailymadhyama YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.